ಇವನಿಂದಲೇ ಸಾಕಷ್ಟು ನಮಗೆ ಮೋಸ ಆಗಿದೆ. ಆ ಪವಿತ್ರವಾದ ಧರ್ಮಾಧಿಕಾರಿ ನಿನ್ನ ಕಣ್ಣೆದುರಿಗೆ ನಾನು ಮುಗಿಸುತ್ತೇನೆ. ಆಜ್ಞೆ ಮಾಡೋಣ, ಆಜ್ಞೆ ಮಾಡು.
ಬೇಡ ಶಶರ, ಬೇಡ. ನೀನವನು ಕೊಲ್ಲುವುದು ಬೇಡ, ಕಾಲವೇ ಅವನೇ ಕೊಲ್ಲುತ್ತದೆ. ದಯವಿಟ್ಟು ಅವನು ಬಿಟ್ಟು ಬಿಡು.
ಇದಕ್ಕೆಲ್ಲ ಏನಿದೆ ನಿಮ್ಮ ಹತ್ರ ಸಾಕ್ಷಿ?
ನನ್ನಲ್ಲಿದೆ ಎಲ್ಲ ಆಧಾರದ ಸಾಕ್ಷಿ. ಧರ್ಮರಾಜರ ನುಡಿಯಿಂದ ನೀನು ಸತ್ಯವನ್ನು ನುಡಿಯಬೇಕಿತ್ತು. ಆದರೆ ನೀ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಆದರೆ ನೀ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನಿನ್ನಲ್ಲಿ ಇನ್ನೂ ಅಜ್ಞಾನವೇ ತುಂಬಿಕೊಂಡಿದೆ. ಕೇಳು ಮಾಂತ್ರಿಕನ ಬಾಯಿಂದ ಹೊರಬಂದ ಸತ್ಯವನ್ನು. ಮಾಂತ್ರಿಕ, ಹೇಳು ನಿನ್ನ ಬಾಯಿಯಿಂದ ಬಂದ ಸತ್ಯವನ್ನು.
ಎಷ್ಟೇ ಆಫೀಸರೇ, 101 ಕೊಲೆ ಮಾಡಿದ್ದೇನೆ. 16 ಸ್ತ್ರೀಯರನ್ನು ಈ ಗೌಡರೇ ಪಾದಕ್ಕೆ ಅರ್ಪಿಸಿದ್ದೇನೆ. ಅಷ್ಟೇಕೆ ಈ ಧರ್ಮರಾಜನ ಮನೆ ನಿವೃತ್ತ ಮಾಡಲು ಎಷ್ಟೋ ಸಾಕಷ್ಟು ಪಟ್ಟಿದ್ದೇನೆ. ಅದರಿಂದ ಎಲ್ಲ ಈ ಗೌಡರ ಕಸಲತ್ತು ಇದೆ.
ಮಾಂತ್ರಿಕ,
ಏನು ಗೌಡ್ರೆ, ನೀವು ಒಂದ್ ಮಾಡಿದ್ರೆ ಎರಡು ಮಾಡಿದ್ರೆ ನಿನ್ನಂತ ದನ ಪಿಶಾಚಿ ಬೆನ್ನತ್ತ ಬದಲು ಯಾವ್ದಾದ್ರು ಕತ್ತೆ ಬದಲು ಹತ್ತು ಬೆನ್ನಿತ್ತು. ನೀವು ಇಂಥ ದನ ಪಿಶಾಚಿ ಬದಲು ಬೆನ್ನತ್ತು ಇತ್ತು. ಎಷ್ಟೋ ಪುಣ್ಯ ಮಾಡಿದೆ ನಾನು, ನಿನ್ನಂತ ಬೆನ್ನತ್ತಿ ಪಾಪ ಮಾಡಿದೆ ನಾನು. ನಿಮ್ಮ ಜನ್ಮಕ್ಕೆಷ್ಟು.
ಗೌಡ, ಇಷ್ಟಾದರೂ ನೀನು ಇನ್ನು ಈ ಭೂಮಿ ಮೇಲೆ ಬದುಕಬೇಕಂತೀಯ? ಸಾಧ್ಯವಿಲ್ಲ. ನೀನು ಮಾಡಿದ ನೂರಾರು ಕಿತಾಪತಿಗಳನ್ನು ನೀನೇ ಸ್ವಂತ ನೀನೇ ಒಪ್ಪಿಕೊಳ್ಳಿಯೋ ಇಲ್ಲ ಈ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ನಾಶ ಮಾಡುವ ಮೊದಲು ಈ ನನ್ನ ತಮ್ಮಂದಿರ ಕೊಡಲಿಗೆ ಬಲಿಯಾಗುತ್ತಿರುವೆ.
ಧರ್ಮರಾಜ, ನಿನ್ನಲ್ಲಿ ಆವರಿಸಿದ ಧರ್ಮದ ಎಂಥದೆಂದು ನಾನು ಅರಿಯದೆ, ಅರ್ಥ ಮಾಡಿಕೊಳ್ಳದೆ ನಾನು ಅಜ್ಞಾನಿಯಾದೆ. ನಿನ್ನ ಒಂದೊಂದು ಧರ್ಮದ ನುಡಿಯು ಬೆಂಕಿಯ ಕಿಡಿಗಳನ್ನಾಗಿ ನನ್ನ ಅಜ್ಞಾನವನ್ನು ಸುಟ್ಟು ಹಾಕಿದವು. ನಾನು ಪಾಪಿ. ನಾನು ನಿನ್ನ ಹೆಂಡತಿಯನ್ನು ಕೊಂದ ಕೊಲೆಗಾರ. ಆ ಶಿಶಿಗೆ ಸುಳ್ಳು ಹೇಳಿ ಆ ಬೀರನನ್ನು ಮನೆಯಿಂದ ಹೊರ ಹಾಕಿದ್ದು ನಾನೇ. ಆ ನಿನ್ನ ಹೆಂಡತಿ.
ಹೆಂಡತಿಯ ಕೊಲೆ ಮಾಡಿ ಆ ಆಪಾದನೆ ನಿನ್ನ ಮೇಲೆ ಹೊರಿಸಿದ್ದು ನಾನೇ. ಆ ನಿಮ್ಮ ಹಳೆಯ ಮನೆಯ ಬಣವೆಗೆ ಬೆಂಕಿ ಹಚ್ಚಿದ್ದು ನಾನೇ. ನನ್ನದು ತಪ್ಪಾಯ್ತು. ಈ ನಿನ್ನ ಧರ್ಮ ತಮ್ಮಂದಿರಿಂದ ನನ್ನ ಕುತ್ತಿಗೆಯನ್ನು ತೆಗೆಸಿಬಿಡು. ನಂದು ತಪ್ಪಾಯ್ತು.
ಗೌಡ್ರೆ,
ಎದ್ದೇಳಿ ಗೌಡ್ರೆ, ಎದ್ದೇಳಿ. ನೀವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ನೀಡಲು ಸರ್ಕಾರ ನನಗೆ CID ಆಗಿ ನೇಮಕ ಮಾಡಿದೆ. ನೀವು ಮಾಡಿದ ಕೊಲೆ, ಸುಲಿಗೆ, ಸ್ತ್ರೀ ಅಪಹರಣ ಎಲ್ಲವನ್ನು ಕಂಡುಹಿಡಿದು ನಿಮ್ಮ ಮೇಲೆ ಕೇಸ್ ಫೈಲ್ ರೆಡಿ ಮಾಡಿದ್ದೇನೆ. ಅಷ್ಟೇ ಏಕೆ, ನಿಮ್ಮನ್ನು ಹಾಗೂ ಈ ಮಾಂತ್ರಿಕನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ. ಪಿಸಿ, ಈ ಗೌಡ್ರನ್ನು ಈ ಮಾಂತ್ರಿಕನನ್ನು ಬೇಗನೆ ಅರೆಸ್ಟ್ ಮಾಡು. ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರ್ಕೊಂಡು ಹೋಗಿವ್ರಣ.
ಒಂದು ನಿಮಿಷ. ಸಂತೋಷದಿಂದ ಬರಬೇಕು ಸಾಹೇಬ್ರೆ, ಸಂತೋಷದಿಂದ ಬರಬೇಕು. ಆ ಲಕ್ಷ್ಮಿ, ಬೀರ, ನಿಮ್ಮ ಅಚಲ ಪ್ರೀತಿಗೆ ಅರಿಯದೆ ನಾನು ಮೋಸ ಹೋದೆ. ನಿಮ್ಮ ಪ್ರೀತಿ ಅರಿಯದೆ ನಾನು ದಡ್ಡನಾದೆ. ನಿಮ್ಮ ಅಚಲ ಪ್ರೀತಿಗಾಗಿ ನನ್ನ ಈ ತಪ್ಪನ್ನು ಕ್ಷಮಿಸಿ. ನನ್ನ ಸರ್ವ ಆಸ್ತಿಯು ನಿಮ್ಮ ಹೆಸರಿಗೆ ಬರೆದು ಕೊಡುತ್ತೇನೆ. ನನ್ನ ಸರ್ವ ಆಸ್ತಿ ಪತ್ರವು ತಗೊಳ್ಳಿ. ನಿಮ್ಮ ಈ ಅನಾಥ ಕಟ್ಟಿದ ಅರಿಶಿನ ತಾಳಿ ನಿಮ್ಮ ಬಾಳಿಗೆ ಬೆಳಕಾಗಿ ಈ ನಾಡಿಗೆಲ್ಲ ಬೆಳಗಲಿ. ತಗೊಳ್ಳಿ.
ಪಿಸಿ
ಸಾಹೇಬ್ರೆ, ನಾನಿನ್ನು ಬರುತ್ತೇನೆ.
ಏ ಪಿಸಿ, ಅರೆಸ್ಟ್ ಮಾಡು ಬೇಗನೆ ಗೌಡನನ್ನು.
ಬೀರ, ಈ ಧರ್ಮಕ್ಕೆ ಜಯ ಸಿಕ್ಕಿತು. ಬನ್ನಿರಿ, ಎಲ್ಲರೂ ಕೂಡಿ ಶ್ರೀ ಗುರು ವೀರೇಂದ್ರರ ನಾಮಸ್ಮರಣೆಯನ್ನು ಮಾಡೋಣ.
ಜಯ ಜಯ ಗುರು.